Welcome to wishful Aduge Mane.
Welcome to wishful Aduge Mane. ಇವತ್ತು ಬಿಸಿಲು ಅಂತ ಸಬ್ಬಕ್ಕಿನ ಪ್ರತಿಭಾ.
ಹಾಂ ಹೌದು ಆಶಾ, ಸಬ್ಬಕ್ಕಿಯಿಂದ ತುಂಬ ಯುನೀಕು, ತುಂಬ ಡಿಫ್ರೆಂಟ್ ರೆಸಿಪಿ ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ತುಂಬ ಫೇಮಸ್ ರೆಸಿಪಿ ಆಶಾ ನಮ್ಮ ಸೈಡು ಉತ್ತರ ಕರ್ನಾಟಕ ಮತ್ತು ಸೋಲಾಪುರ್ ಮಹಾರಾಷ್ಟ್ರಲ್ಲಿ ತುಂಬ ಫೇಮಸ್ ರೆಸಿಪಿ.
ಓಕೆ.
ಸಮರ್ ಬತ್ತಂದರೆ ಈ ರೆಸಿಪಿಗಳು ಶುರುನೇ ಆಗುತ್ತೆ ಆಶಾ.
ಹಾಂ.
ಸೊ ಸಬ್ಬಕ್ಕಿಯಿಂದ ಹೆಂಗಂದರೆ ಫಾಸ್ಟಿಂಗ್ ಇದ್ದವರು ಕೂಡ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಕೋಬೋದು.
ಓಕೆ. ಓಕೆ.
ಸೊ ನೋಡಿ, ಇಲ್ಲಿ ಇವಾಗ ನಾವು ಸಬ್ಬಕ್ಕಿನ ತೊಗೊಂಡಿದ್ವಿ ಅಲ್ಲ, ಈ ಸಬ್ಬಕ್ಕಿನ ನಾವು ನೋಡಿ ಇಲ್ಲಿ ನಾನು ಒಂದು ಗ್ಲಾಸಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ.
ಹ್ಞೂ.
ನೀವು ಯಾವ ಮೆಜರ್ಮೆಂಟ್ ಆದ್ರೂ ತಗೋಬೋದು, ಮತ್ತು ಅಷ್ಟೇ ತಗೋಬೇಕು ಇಷ್ಟೇ ತಗೋಬೇಕಂತೇನಿಲ್ಲ.
ಓಕೆ. ಇದಕ್ಕೆ ದಪ್ಪ ಸಬ್ಬಕ್ಕಿನ ಆಗಬೇಕಲ್ವ ಪ್ರತಿಭಾ?
ಹಾಂ ಹೌದು, ದಪ್ಪ ಸಬ್ಬಕ್ಕಿ ಹಾಕಿದ್ರೇ ಇದು ತುಂಬ ಕರೆಕ್ಟಾಗಿ ಟೆಕ್ಸ್ಚರ್ ಬರುತ್ತೆ.
ಹಾಂ ಹಾಂ
ಮತ್ತು ತಿನ್ಬೇಕಾದ್ರೂ ಬಾಯಲ್ಲಿ ಕಟ ಕಟ ಮಾಡಲ್ಲ ಅಷ್ಟೇ, ಚೆನ್ನಾಗಿ ನೆಂದಿರುತ್ತಲ್ಲ.
ಹಾಂ ಹಾಂ ಹಾಂ.
ಬಟ್ ಇದನ್ನು ಮಾಡೋ ಪ್ರೋಸೆಸ್ಸು ನೀಟಾಗಿ ನಾವು ಮಾಡ್ಕೋಬೇಕು.
ಓಕೆ.
ಇವಾಗ ನೋಡಿ, ಇಲ್ಲಿ ನಾನು ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಂದರೆ ಇದು ದೊಡ್ಡ ಗ್ಲಾಸ್ ಇದೆ, 250 ಗ್ರಾಮಷ್ಟು ಇದೆ, ಒಂದು 1/4 kg ಅಷ್ಟು.
ಓಕೆ. ಹ್ಞೂ ಹ್ಞೂ.
ಸೊ ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇವಾಗ ಎಲ್ಲರಿಗೆ ಸಮಸ್ಯೆ ಅಂದರೆ ಸಬ್ಬಕ್ಕಿನ ಯಾವ ಥರ ನೆನೆಸ್ಬೇಕು ಅನ್ನೋದೇ ಎಲ್ಲರದ್ದು ಕ್ವಶನ್ನು.
ಓಕೆ. ಓಕೆ.
ಹಂಗಾಗ್ಬಿಟ್ಟು ಫಸ್ಟ್ ಇದನ್ನು ನೀರು ಹಾಕಿ ಇವಾಗ ನೋಡಿ ಇಮಿಡಿಯೇಟಾಗಿ ಒಂದು ಸರ್ತಿ ಹಿಂಗೆ ಕೈ ಆಡಿಸಿ ಇದನ್ನು ನೀರನ್ನು ನಾವು ಜಾಣಿಸ್ಕೊಂಡು ತೊಗೊಂಡು ಬರೋಣ.
ಓಕೆ.
ನೋಡಿ, ಈ ಥರ ನೀರನ್ನು ತಗೊಂಡು ಬಂದ ನಂತರ ಇವಾಗ ಇದ್ರೊಳಗಡೆ ನೀರನ್ನು ಹಾಕ್ಕೊಳ್ಳೋಣ. ಎಷ್ಟು ನೀರು ಹಾಕಬೇಕಂದ್ರೆ ಸಬ್ಬಕ್ಕಿ ಮೇಲೆ ಒಂದು ಅರ್ಧ ಇಂಚಷ್ಟು ನೀರಿರಬೇಕು, ಇಲ್ಲಾಂದರೆ ತುಂಬ ಗಟ್ಟಿಯಾಗಿ ನೆನೆಯುತ್ತೆ.
ಓಕೆ.
ಆವಾಗ ನಾವು ಮಾಡುವಂಥ ರೆಸಿಪಿ ಕರೆಕ್ಟಾಗಿ ಬರಲ್ಲ. ನೋಡಿ,
ಸಬ್ಬಕ್ಕಿ ನೆಂದು ಸ್ವಲ್ಪ ದಪ್ಪ ಆಗುತ್ತೆ ಅಲ್ಲ?
ಹ್ಞೂ ಡಬಲ್ ಆಗುತ್ತೆ ಆಶಾ ಸೈಜ್ ಇದ್ರದ್ದು.
ಓಕೆ. ಹ್ಞೂ
ನೋಡಿ, ಮೇಲ್ಗಡೆ ಒಂದಿಷ್ಟು ನೀರಿದೆ,
ಹ್ಞೂ.
ಮೇಲೆ ತೊಯ್ದು ಒಂದು ಸ್ವಲ್ಪ ಇಷ್ಟು ನೀರು ನಿಂತರೆ ಸಾಕು.
ಸಾಕು.
ಕೆಳಗಡೆಯಿಂದ ನೋಡಿದರೆ ಅರ್ಧ ಇಂಚು.
ಓಕೆ.
ನೋಡಿ, ಒಂದೊಂದು ಸರ್ತಿ ಬಾಣಲಿ ತುಂಬ ಗುಂಬಿರುತ್ತೆ ಆಶಾ, ಗೊತ್ತಾಗಂಗಿಲ್ಲ, ಆವಾಗಲೂ ಮಿಸ್ಟೇಕ್ ಆಗುತ್ತೆ.
ಹೌದು. ಹ್ಞೂ ಹ್ಞೂ.
ಹಾಗಾಗಿ ಸಬ್ಬಕ್ಕಿ ಮೇಲೆ ಒಂದಿಷ್ಟು ನೀರಿದ್ದರೆ ಸಾಕು.
ಓಕೆ.
ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಓವರ್ ನೈಟು ಬಿಡಬೇಕು ಆಶಾ.
ಓಕೆ.
ಇಲ್ಲ ನಾವು ಸಂಜೆ ಮಾಡ್ತೀವಿ ಅಂದ್ರೂ ನಡೆಯುತ್ತೆ, ಬೆಳಗ್ಗೆ ನೆನೆಸಿ ಸಂಜೆ ತನಕ ರೆಡಿ ಆಗುತ್ತೆ. ಸಂಜೆ ಕೆಲವೊಬ್ರಿಗೆ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿನೂ ಮಾಡ್ಕೋಬೋದು.
ಓಕೆ.
ಬಿಸಿಲೇ ಬೇಕಂತೇನಿಲ್ಲ, ಏನಿಲ್ಲ.
ಹ್ಞೂ, ಬಿಸಿಲೇ ಬೇಕಂತೇನಿಲ್ವಾ? ಓಕೆ.
ಸೊ ನೆರಳಲ್ಲಿ ಕೂಡ ನಾವು ಈ ರೆಸಿಪಿನ ಮಾಡ್ಕೋಬೋದು. ಸೊ ಇದನ್ನು ನಾವು ಓವರ್ ನೈಟು ಬಿಡೋಣಂತೆ.
ಓಕೆ.
ನೋಡಿ, ಇವಾಗ ಇದನ್ನು ಒಂದು ನೈಟ್ ನೆಂದಿದೆ ಓವರ್ ನೈಟು. ನೋಡಿ, ಈ ಥರ ಚೆನ್ನಾಗಿ ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಡಬಲ್ ಸೈಜಲ್ಲಿ ಆಗಿದೆ.
ಹೌದು,
ಸೊ ನೋಡಿ, ಇದನ್ನು ಯಾವ ಥರ ಅಂದರೆ ಎಲ್ಲಿ ಜಾಸ್ತಿ ಹಾಡಿಲ್ಲ, ಅಷ್ಟು ಚೆನ್ನಾಗಿ.
ಎಷ್ಟು ಸಾಫ್ಟಾಗಿದೆ ನೋಡು.
ಹೌದು, ಹಿಂಗೆ ಒಂದು ಸ್ವಲ್ಪ ಒತ್ತಿಬಿಟ್ಟು ನೋಡಿದರೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ.
ಹ್ಞೂ.
ಹಂಗಾಗ್ಬಿಟ್ಟು ಇವಾಗ ಇದಕ್ಕೇನೆ ನಾವು ಏನು ಮಾಡೋಣ ಅಂದರೆ ಸ್ವಲ್ಪ ಉಪ್ಪನ್ನು ಉದುರಿಸ್ಕೊಳ್ಳೋಣ. ಇದಕ್ಕೆ ಜಾಸ್ತಿ ಯಾವುದು ಮಸಾಲೆ ಬೇಕಾಗಿಲ್ಲ, ಬರೀ ಸಬ್ಬಕ್ಕಿ ಉಪ್ಪು ಇದ್ದರೆ ಸಾಕು, ಈ ರೆಸಿಪಿ ಆಗುತ್ತೆ.
ಓಕೆ.
ಅಡಿಷ್ನಲ್ ಏನೂ ಬೇಕಾಗಿಲ್ಲ. ನೋಡಿ, ಉಪ್ಪನ್ನು ಜಾಸ್ತಿ ಹಾಕೋಬಾರ್ದು. ಉಪ್ಪು ಜಾಸ್ತಿ ಹಾಕ್ಕೊಂಡಿದ್ರೆ ಒಣಗಿದ ನಂತರ ಜಾಸ್ತಿ ಆಗುತ್ತೆ ಆಶಾ.
ಹೌದು.
ಹಾಗಾಗಿ ನೋಡಿ, ಇದನ್ನು ಇವಾಗ ಮಿಕ್ಸ್ ಆಯ್ತಲ್ಲ, ಇವಾಗ ಇದನ್ನು ಪಕ್ಕಕ್ಕೆ ಇಡೋಣ.
ಇವಾಗ ನೋಡಿ, ಒಂದು ಇಡ್ಲಿ ಪಾತ್ರೆನ ತೊಗೊಂಡ್ಬಿಟ್ಟು ಅದ್ರ ಒಳಗಡೆ ನೀವು ಇಡ್ಲಿ ಎಲ್ಲ ಮಾಡಬೇಕಾದ್ರೆ ಎಷ್ಟು ಕೆಳಗಡೆ ನೀರು ಹಾಕ್ತಿರಲ್ಲ ಅಷ್ಟು ನೀರನ್ನು ಹಾಕ್ಕೋಬೇಕು.
ಹಾಂ.
ನಾನು ಇಲ್ಲಿ 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ.
ಓಕೆ.
ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ನಾವು ಇಡ್ಲಿ ಥರ ಪ್ರೀ ಹೀಟ್ ಮಾಡ್ಕೊಳ್ಳೋಣ.
ಓಕೆ, ನೀರನ್ನು ಕಾಯಿಸ್ಕೋಬೇಕು.
ಹೌದು, ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ ಅಂತೆ ನೀರು ಕಾಯೋಕ್ಕೆ.
ಹಾಂ.
ನೋಡಿ, ಇವಾಗ ಇಲ್ಲಿ ಇಡ್ಲಿ ಮಾಡೋರದ್ದು ಪ್ಲೇಟನ್ನು ತಗೊಳ್ಳೋಣ. ನಿಮ್ಮ ಹತ್ರ ಯಾವ ಥರ ಇದೆ ಆ ಥರ ತಗೋಬಹುದು. ಇಲ್ಲ ನಿಮಗೆ ದೊಡ್ಡ ದೊಡ್ಡಲ್ಲಿ ಸೈಜಲ್ಲಿ ಸಬ್ಬಕ್ಕಿ ಹಪ್ಪಳನ ಬೇಕು ಅಂದರೆ ಅದರಲ್ಲಿ ನೀವು ಇದನ್ನು ಬರುತ್ತಲ್ಲ ತಟ್ಟೆ ಇಡ್ಲಿ ಮಾಡೋದು, ಅದನ್ನು ಕೂಡ ತಗೋಬಹುದು.
ತಟ್ಟೆ ಇಡ್ಲಿ ಮಾಡೋದು. ಹ್ಞೂ.
ಇಲ್ಲಿ ಎಣ್ಣೆ ಹಚ್ಕೋಬೇಕಾದ್ರೆ ತುಂಬ ಜಾಸ್ತಿ ಎಣ್ಣೆನ ಹಚ್ಕೋಬಾರ್ದು, ತುಂಬ ಕಡಿಮೆ ಎಣ್ಣೆ ಹಚ್ಕೋಬೇಕು.
ಓಕೆ.
ಯಾಕಂದರೆ ಇದು ನಾವು ವರ್ಷಾನುಗಟ್ಟಲೆ ಸ್ಟೋರ್ ಮಾಡ್ತೀವಲ್ಲ, ಹಾಗಾಗಿ ಎಣ್ಣೆ ಜಾಸ್ತಿ ಆಗಿದ್ದರೆ ವಾಸನೆ ಬರೋ ಚಾನ್ಸಸ್ ಇರುತ್ತೆ.
ಓಕೆ.
ಸುಮ್ಮನೆ ಇದನ್ನು ಜಾಸ್ತಿ ಅಂಟ್ಕೋಬಾರ್ದು ಅಂತೇಳಿ ಹಚ್ಕೊಂಡಂಗೆ. ಇವಾಗ ಏನು ಮಾಡೋಣ ಅಂದರೆ ಒಂದು ಒಂದು ಪ್ಲೇಟಲ್ಲಿ ನಾವು ಉಪ್ಪೇನು ಕಲಸಿಟ್ಕೊಂಡಿದ್ವಲ್ಲ ಈ ಸಬ್ಬಕ್ಕಿನ ಇದ್ರ ಮೇಲ್ಗಡೆ ನೀಟಾಗಿ ಉದುರಿಸ್ಕೋಬೇಕು.
ಹಾಂ. ಓಕೆ.
ನೋಡಿ, ಈ ಥರ ಒಂದ್ರ ಮೇಲೆ ಒಂದು ಹಾಕೋಬಾರ್ದು, ಹಿಂಗೆ ಅಗಳ ಅಗಳ ಹಿಂಗೆ ಕಾಣಬೇಕು ಆಶಾ, ಒಂದಕ್ಕೊಂದು ಜಾಯಿಂಟ್ ಆಗಬೇಕು ಅಷ್ಟೇ.
ಹ್ಞೂ.
ಇದು ನೀವು ಕಲರ್ಫುಲ್ಲಾಗಿ ಬೇಕಂದರೆ ಕಲರು ಕೂಡ ಒಂದು ಸ್ವಲ್ಪ ಸೆಪ್ರೇಟ್ ಮಾಡಿ ಹಾಕೋಬೋದು.
ಓಕೆ.
ಬಟ್ ಇಲ್ಲಿ ನಾನು ಪ್ಯೂರೇ ಮಾಡ್ತಾಯಿದ್ದೀನಿ, ವೈಟ್ ಕಲರಲ್ಲಿನೇ. ಇದನ್ನು ಸುಮಾರು ಅಂಗಡಿಯಲ್ಲೆಲ್ಲ ತೊಗೊಂಡು ತಿಂದಿರ್ತೀರ. ಸೊ ಈ ಹಪ್ಪಳ ಕರೆದ ನಂತರ ನಿಮ್ಗೆ ಗೊತ್ತಾಗುತ್ತೆ ಇದು ಯಾವ ಥರ ಹಪ್ಪಳ ಅಂತ. ಇದು ಭಾರಿ ಫೇಮಸ್ ರೆಸಿಪಿ ಆಶಾ ನಮ್ಮ ಸೈಡು.
ನಿಮ್ಮ ಸೈಡಾ?
ಹೌದು, ತುಂಬ ದಪ್ಪ ದಪ್ಪ ಹಾಕೋಬಾರ್ದು, ಹಿಂಗೆ ಅಗಳಗಳಾಗಿಯೇ ಹಾಕೋಬೇಕು. ಇದು ಸ್ಟೀಮ್ ಆದಾಗ ಒಂದಕ್ಕೊಂದು ಜಾಯಿಂಟ್ ಆಗುತ್ತೆ ಆಶಾ.
ಹ್ಞೂ ಹ್ಞೂ.
ಇನ್ನೂ ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಇನ್ನೂ ಯಾರಿಗಾದರೆ ನಮ್ಮದು Wishful Aduge Maneದು ಪ್ಯೂವರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳು ಬೇಕಂದರೆ ಸಾಂಬಾರು ಪುಡಿ ಆಗಿರ್ಬೋದು, ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಹಿಂಡಿ ಆಗಿರ್ಬೋದು, ಮಸಾಲೆ ಖಾರ ಆಗಿರ್ಬೋದು, ಅಥವಾ ಯಾವುದೇ ಥರ ಉತ್ತರ ಕರ್ನಾಟಕದ್ದು ಫೇಮಸ್ಸು ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಅದನ್ನು ಕೂಡ ಬೇಕು ಅಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅಲ್ಲಿ ವಾಟ್ಸಪ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ.
ನಾವು ಜಾಸ್ತಿ ತುಂಬಬಾರ್ದಲ್ಲ?
ಇಲ್ಲ ಇಲ್ಲ, ಇದು ಇಷ್ಟೇ ನಾನು ತೋರಿಸಿದ್ದೀನಲ್ಲ ಅಗಳಗಳಾಗಿ, ಇದೇ ಥರ ಹಾಕ್ಕೋಬೇಕು.
ಓಕೆ. ಓಕೆ. ಓಕೆ.
ನೋಡಿ, ಎಲ್ಲದನ್ನು ಇದೇ ಥರ ಹಾಕ್ಕೊಂಡು ಬಂದಿರೋದು. ಇವಾಗ ಏನು ಮಾಡೋಣ ಅಂದರೆ ದೃಶ್ಯ, ಈ ಪ್ಲೇಟ್ಗಳನ್ನು ನಾವು ನೋಡಿ ಇವಾಗ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿ ಬರ್ತಾ ಇದೆ ನೋಡಶ.
ಹಾಂ. ಹೌದು.
ಚೆನ್ನಾಗಿ ನೀರು ಕುದಿಬೇಕಾದ್ರೆ ಇವಾಗ ನಿಧಾನಕ್ಕೆ ಈ ಪ್ಲೇಟ್ಸ್ಗಳನ್ನು ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಈ ಥರ.
ತುಂಬ ಡಿಫ್ರೆಂಟ್ ಆಗಿದೆ ಪ್ರತಿಭಾ.
ಹೌದು, ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 3 ನಿಮಿಷ ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕು.
ಹಾಂ. ಓಕೆ.
ಸಾಕು, 3 ನಿಮಿಷದಲ್ಲಿ ಆಗುತ್ತೆ.
ಓಕೆ.
ನೋಡಿ ಇವಾಗ ಇದು 3 ನಿಮಿಷ ಆಗಿದೆಲ್ಲ ಆಶಾ.
ಹೌದು.
3 ನಿಮಿಷ ಆದ ನಂತರ ಫ್ಲೇಮನ್ನು ಆಫ್ ಮಾಡಿ 1 ನಿಮಿಷ ಹಾಗೆ ಬಿಟ್ಬಿಡಬೇಕು. ಹೇಗೆ ನೀವು ಇಡ್ಲಿಗೆಲ್ಲ ಬಿಡ್ತೀರಲ್ಲ ಆ ಥರ.
ಓಕೆ. ಹಾಂ, ಆ ಥರ.
ಇವಾಗ ಇದನ್ನು ಪ್ಲೇಟನ್ನು ತೆಗೆದ್ಬಿಟ್ಟು ಇದನ್ನು ನಾವು 1 ಸೆಕೆಂಡ್ ಆರೋಕೆ ಬಿಡೋಣ ಅಂತೆ.
ಹ್ಞೂ. ಓಕೆ.
ಸ್ವಲ್ಪ ಆರಬೇಕು, ಬಿಸಿದ್ರಲ್ಲಿ ತೆಗಿಯೋಕ್ಕಾಗಂಗಿಲ್ಲ.
ಓಕೆ.
ಸೊ ಇದನ್ನು ಆರೋಕೆ ಬಿಡೋಣ.
ಹ್ಞೂ.
ನೋಡಿ, ಇದು ಚೆನ್ನಾಗಿ ಆರಿದೆ.
ಹ್ಞೂ.
ಆರಿದ ನಂತರನೇ ನಾವು ಇದನ್ನು ತಕ್ಕೋಬೇಕು, ಇಲ್ಲ ಅಂದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಆಶಾ.
ಓಕೆ.
ನೋಡಿ, ನೀಟಾಗಿ ಏಳುತ್ತೆ ಆರಿದ ನಂತರ. ಇಷ್ಟು ಚೆನ್ನಾಗಿ ಬರುತ್ತೆ.
ಮತ್ತೆ ನೀರು ಹಾಕಿಲ್ಲ ಪ್ರತಿಭಾ.
ಟ್ರಾನ್ಸ್ಪರೆಂಟ್ ಗ್ಲಾಸಿ ಥರ ಆಗಿದೆ ನೋಡಿ, ಇದು ಪರ್ಫೆಕ್ಟ್ ಟೆಕ್ಸ್ಚರ್ ಆಗಿದೆ.
ಹೌದು. ನೀರು ಹಾಕಿಲ್ಲ, ಕುದಿಸೂ ಇಲ್ಲ ಪ್ರತಿಭಾ.
ಹೌದು, ಇದು ಕುದಿಸೋ ಟೆನ್ಷನ್ನು ಇಲ್ಲ. ಈ ಥರ ನೋಡಾಶ, ನಾವು ನಮ್ಮ ಸೈಡು ಈ ಥರ ಬುಟ್ಟೆ ಮೇಲೆ ಈ ಥರ ಹಾಕ್ತಾ ಹೋಗ್ತೀವಿ ನೋಡಿ.
ಹ್ಞೂ ಹ್ಞೂ. ಹಾಂ. ಓಕೆ.
ಇಲ್ಲಿಂದ ತೆಗೆದ ನಂತರ ಉಲ್ಟಾನೇ ಹಾಕಬೇಕು ಇದೇ ಥರ,
ಹಾಂ. ಓಕೆ.
ಯಾಕಂದರೆ ಕೆಳಗಡೆ ಒಂದು ಸ್ವಲ್ಪ ನೀರಿನ ಅಂಶ ಥರ ಇರುತ್ತೆ, ಸ್ಟೀಮಾಗಿರುತ್ತಲ್ಲ ನೋಡಿ.
ಹೌದು.
ಆರಿದ ನಂತರ ನೀಟಾಗಿ ಉತ್ಸುತ್ತೆ.
ಹ್ಞೂ ಹ್ಞೂ.
ಸೊ ಇವಾಗ ನಾವು ಇದನ್ನು ಬಿಸಿಲಿಗೆ ಒಯ್ದು ಒಣಹಾಕೋಣ.
ಓಕೆ.
ನೋಡಿ, ಇವಾಗ ಈ ಹಪ್ಪಳನ ನಾನು ಬಿಸಿಲಿಗೆ ತೊಗೊಂಡು ಬಂದಿದ್ದೀನಿ. ಈ ಥರ ಹಾಕ್ಕೊಳ್ಳೋಣ.
ಓಕೆ.
ಎಷ್ಟು ಮುತ್ತಿನ ಥರ ಕಾಣ್ತಾ ಇದೆ.
ಹೌದು.
ಇದನ್ನು ಒಂದು 2 ದಿವಸ ಚೆನ್ನಾಗಿ ಬಿಸಿಲಲ್ಲಿ ಇದೇ ಥರ ಒಣಗಿಸ್ಕೋಬೇಕು.
ಹ್ಞೂ ಹ್ಞೂ.
ನೀವು ನೆರಳಲ್ಲಿ ಮಾಡಿದರೆ ರಾತ್ರಿ ಬೆಳಗ್ಗೆ ಎದ್ದ ತಕ್ಷಣ ತಂದು ಬಿಸಿಲಿಗೆ ಹಾಕ್ಬಿಡಿ.
ಹ್ಞೂ.
ನೋಡಿ, ಇದನ್ನು ಮತ್ತೆ ಅಕಸ್ಮಾತ್ ಈ ಥರ ಕಟ್ಟಾಗಿದ್ದರೆ ಅಂದ್ಕೊಳ್ಳಿ, ಹಾಕಬೇಕಾದ್ರೆ ಇದನ್ನು ಮತ್ತೆ ಈ ಥರ ಹಚ್ಚಿದರೆ ಸಾಕದು ಸ್ಟಿಕ್ ಆಗುತ್ತೆ ಆಶಾ.
ಹಾಂ. ಹೌದು.
ಸೊ ಇದನ್ನು ಎಲ್ಲದನ್ನು ನಾವು ಇದೇ ಥರ ಮಾಡಿಕೊಂಡು ಒಣಗಿಸ್ಕೊಂಡು ತೊಗೊಂಡು ಬರೋಣ ಅಂತೆ.
ಓಕೆ.
ನೋಡಿ, ನಮ್ಮದು ಸಬ್ಬಕ್ಕಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿ ಬಂದಿದೆ ನೋಡಿ ಆಶಾ.
ನೋಡಿ ಹೆಂಗೆ ಕಾಣಿಸ್ತದೆ.
ಫುಲ್ ಟ್ರಾನ್ಸ್ಪರೆಂಟು.
ಹ್ಞೂ.
ಇಲ್ಲಿ ನೋಡಿ, ಕೈನೂ ಕಾಣ್ತಾ ಇರ್ಬೋದು ನಂದು. ಅಷ್ಟು ಚೆನ್ನಾಗಿ ಒಣಗಿದೆ, ಅಷ್ಟು ಟ್ರಾನ್ಸ್ಪರೆಂಟಾಗಿ ಆಗಿದೆ. ಸೊ ಬರೇ ಇದಕ್ಕೆ ಉಗ್ಗದ್ದು ಸಾಬುದಾಣಿ ಹಪ್ಪಳು ಕೂಡ ಅಂತೀವಿ, ಯಾಕಂದರೆ ಸ್ಟೀಮಲ್ಲಿ ಆಗಿರುವಂಥದ್ದಲ್ಲ ಆಶಾ.
ಹಾಂ ಹಾಂ ಹಾಂ. ಹೌದು.
ಸೊ ನೋಡಿ, ಇವಾಗ ಇದನ್ನು ನಾವು ಎಣ್ಣೆಗೆ ಬಿಟ್ಟಾಗ ಯಾವ ಥರ ಆಗುತ್ತೆ ಅಂತ ನೋಡೋಣ ಬನ್ನಿ.
ಹಾಂ
ಯಾಕಂದರೆ ಸುಮಾರು ಜನ ಅಂತಾರೆ ಈ ಥರ ಮಾಡಿದರೆ ಎಣ್ಣೆಯಲ್ಲಿ ಚೆನ್ನಾಗಿ ಅರಳಲ್ಲ ಅಂತ ಹೇಳಿಬಿಟ್ಟು.
ಹಾಂ ಹಾಂ.
ಸೊ ಇದು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಅರಳುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು.
ಹ್ಞೂ.
ಎಣ್ಣೆ ಚೆನ್ನಾಗಿ ಬಿಸಿಯಾಗೋಣ ಇವಾಗ ನಾವು ಈ ಸಬ್ಬಕ್ಕಿ ಹಪ್ಪಳನ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ನೋಡಿ,
ಹೂವು ಅರಳ್ದಂಗೆ ಅರಳ್ತದೆ ನೋಡು ಪ್ರತಿಭಾ.
ಒಂದಕ್ಕೆ 3 ಪಟ್ಟು ಅರಳಿದೆ ನೋಡಿ.
ಹ್ಞೂ ಹ್ಞೂ.
ಸಬ್ಬಕ್ಕಿ ಸಬ್ಬಕ್ಕಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ,
ಹೌದು.
ತುಂಬ ಪರ್ಫೆಕ್ಟಾಗಿ ಅರಳಿದೆ. ಎಲ್ಲಿ ಹಿಂಗೆ ಗಟ್ಟಿಯಾಗಿ ಕುತ್ಕೊಂಡಿಲ್ಲ.
ಹಾಂ ಹಾಂ.
ಒಂದು ಸರ್ತಿ ಚೆನ್ನಾಗಿ ಎಣ್ಣೆ, ಬಿಸಿ ಎಣ್ಣೆಯಲ್ಲಿನೇ ನಾವು ಇದನ್ನು ಬಿಡಬೇಕು ಆಶಾ.
ಓಕೆ.
ಯಾಕಂದರೆ ನೀವು ಎಣ್ಣೆ ಚೆನ್ನಾಗಿ ಕಾಯ್ದಿಲ್ಲ ನೀವು ಬಿಟ್ಟರೆ ಇದು ಚೆನ್ನಾಗಿ ಅರಳಲ್ಲ ಆವಾಗ.
ಹಾಂ ಹಾಂ.
ನೋಡಿ, ಆಮೇಲೆ ಇನ್ನೊಂದು ಹಾಕೋಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ.
ಇದನ್ನು ಚಟಪಟ ಅನ್ನೋ ತನಕ ನಾವು ಇದೇ ಥರ ಎಣ್ಣೆಯಲ್ಲಿ ಬಿಟ್ಬಿಡಬೇಕು. ಈ ಚೆನ್ನಾಗಿ ಹುರಿತಂದ್ರೆ ಚಟಪಟ ಅನ್ನೋದು ನೋಡಿ ಈ ಥರ ಸ್ಟಾಪ್ ಆಗುತ್ತೆ.
ಹಾಂ. ಓಕೆ.
ನೋಡಿ, ಚಟಪಟ ಅನ್ನೋದು ಸ್ಟಾಪ್ ಆದಾಗ ನೀವು ಇದನ್ನು ತಕ್ಕೋಬೋದು. ಇದು ಚೆನ್ನಾಗಿ ಒಣಗಿರಲಿಲ್ಲ ಅಂದರೆ ನಾವು ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಚಟ್ಪಟ್ ಚಟ್ಪಟ್ ಅಂತ ಎಣ್ಣೆ ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಓಕೆ.
ಹಾಗಾಗಿ ಚೆನ್ನಾಗಿ ಇದು ಒಣಗಬೇಕು.
ಹ್ಞೂ ಹ್ಞೂ.
ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿಲ್ಲ ಅಂದರೆ ಮಾತ್ರ ಇದು ಚೆನ್ನಾಗಿ ಹುರಿಯಲ್ಲ, ಎಣ್ಣೆ ಹಿಡ್ಕೊಳ್ಳುತ್ತೆ.
ಹ್ಞೂ, ಎಣ್ಣೆ ಹಿಡಿಯುತ್ತೆ, ಅರ್ಧಂಬರ್ಧ ಬೆಂದಂಗೆ ಆಗುತ್ತೆ.
ಹೌದು, ಅವಾಗ ತಿನ್ನಬೇಕಾದ್ರೆ ಕಚ್ ಕಚ್ ಅನ್ನುತ್ತೆ ಬಾಯಿಯಲ್ಲಿ.
ಹಾಂ,
ಇವಾಗ ಇದನ್ನು ನಾನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ
ಓಕೆ.
ನೋಡಿ. ಸಬ್ಬಕ್ಕಿದ ಹಪ್ಪಳನ ಕರೆದ ನಂತರ ಈ ಥರ ಆಗಿದೆ. ಅವೇ ಮೇಲೆ ಮಾಡ್ಕೊಂಡ್ರು ಅಂತ ಈ ಸಬ್ಬಕ್ಕಿ ಹಪ್ಪಳ, ಯಾಕಂದರೆ ಸ್ಟೀಮ್ ಮೇಲೆ ನಾವು ಮಾಡ್ಕೊಂಡಿದ್ದೀವಿ. ದಿಢೀರಂತ ಒಂದೇ ಸರ್ತಿಗೆ 21 ಈ ಹಪ್ಪಳನ ನಾವು ಮಾಡ್ಕೊಂಡಿದ್ದೀವಿ. ಸೊ ನೋಡಿ, ಸ್ಟೀಮ್ ಮೇಲೆ ಮಾಡ್ಕೊಂಡಿರುವಂಥ ಹಪ್ಪಳ ಈ ಥರ ಇತ್ತು. ಆಮೇಲೆ ಕರ್ದದ ನಂತರ ಇಷ್ಟು ಚೆನ್ನಾಗಿ ಮುತ್ತಿನ ಥರ ಆಗಿದೆ ಬಾಯಿಯಲ್ಲಿ.
ಇದು ಎಷ್ಟು ದೊಡ್ಡದಾಗಿದೆ ನೋಡಿ ಪ್ರತಿಭಾ.
ಹೌದು, ಒಂದಕ್ಕೆ 2 ಪಟ್ಟು ಆಗಿದೆ ಇದು, 2-3 ಪಟ್ಟು ಅರಳಿದೆ ಇಲ್ಲಿ ನೀವು ನೋಡ್ಬೋದು.
ಹ್ಞೂ,
ಸೊ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಚಿಕ್ಕ ಮಕ್ಕಳು ಇದ್ರೂ ಕೂಡ ನೀವು ಇದನ್ನು ಕೊಡ್ಬೋದು, ಯಾಕಂದರೆ ಇದು ಬಾಯಲ್ಲಿ ಇಟ್ಟರೆ ಕರಗುತ್ತೆ ಆಶಾ ಹಪ್ಪಳ.
ಓಕೆ.
ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿದೆ ನೋಡಿ ಆಶಾ ಟೇಸ್ಟ್.
ಬಾಯಲ್ಲಿ ಕುರು ಕುರು ಅಂತ ಇದೆ ಪ್ರತಿಭಾ.
ಹೌದು ನೋಡಿ, ಇದ್ರದ್ದು ಒಂದೊಂದು ಅಗಳೂ ಕೂಡ ಎಷ್ಟು ದಪ್ಪ ಆಗಿದೆ.
ಹ್ಞೂ,
ಮಾಡೋದಂತೂ ತುಂಬ ಈಸಿ ಇದೆ. ನಿಮಗೆ ಇವತ್ತಿಂದ ಈ Happala recipe ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಇದು ಹಪ್ಪಳ ನೀವು ಫಾಸ್ಟಿಂಗ್ಗೂ ತಿನ್ಕೋಬೋದು, ಖಾಲಿ ಟೈಮಲ್ಲಿನೂ ತಿನ್ಕೋಬೋದು, ಉಪವಾಸಕ್ಕೂ ತಿನ್ಕೋಬೋದು, ಏಕಾದಶಿಗೂ ತಿನ್ಕೋಬೋದು. ಸೊ ಕೆಲವೊಬ್ಬೊಬ್ಬರು ವಾಟ್ಸಪ್ ಗ್ರೂಪಲ್ಲಿ ನೀವು ಏಕಾದಶಿಗೆ ಫಾಸ್ಟಿಂಗ್ ರೆಸಿಪಿನ ತೋರಿಸಿ, ಈ ಥರ ಒಂದು ಹಪ್ಪಳ ರೆಸಿಪಿಗಳಾಗಲಿ ಅಥವಾ ದಿಢೀರಂತ ಒಂದು ವರ್ಷಕ್ಕೆ ನಾವು ಸ್ಟೋರ್ ಮಾಡಿಕೊಂಡು ಇಮಿಡಿಯೇಟಾಗಿ ಕರ್ಕೊಂಡು ತಿನ್ನೋವಂಥ ರೆಸಿಪಿ ಕೂಡ ತೋರಿಸಿ ಅಂತ ಕೇಳಿದರು. ಸೊ ಅವರಿಗೋಸ್ಕರನೂ ನಾನು ಇವತ್ತಿಂದ ಈ ರೆಸಿಪಿನ ಮಾಡಿದ್ದೀನಿ. ನೀವು ಈ ಥರ ರೆಸಿಪಿನ ಒಂದು ಸರ್ತಿ ಮಾಡಿ, ಬರೀ ಸಬ್ಬಕ್ಕಿ ಮತ್ತು ಉಪ್ಪಿದ್ದರೆ ಸಾಕು, ನಿಮ್ಮದು ಈ ರೆಸಿಪಿ ಆಗುತ್ತೆ. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ನಮ್ಮ ವಾಟ್ಸಪ್ ಗ್ರೂಪನ್ನು ಫಾಲೋ ಅಲ್ಲಿ ಮಾಡ್ಬೋದು. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
thank you.